ನಾವು ಊರಿಗೆ ಬಂದು ನಾಲ್ಕೈದು ದಿನ ಆಯಿತು. ಋಷಿಕೇಶಂಗೆ ಐದನೇ ತಾರೀಕು ರಿಸಲ್ಟ್ ಕೊಟ್ಟರು, ಮತ್ತು ಅವತ್ತೇ ಬುಕ್ಸು ಮತ್ತು ಶೂ ಎಲ್ಲ ಅವತ್ತೇ ಕೊಟ್ಟರು. ಅವತ್ತು ಐದನೇ ತಾರೀಕು ಕಲೆಕ್ಟ್ ಮಾಡಿ ನಾವು ಸ ಶನಿವಾರ, ಮಾರನೇ ದಿನ ಶನಿವಾರ ರಾತ್ರಿ ಹೊರಟು ಬ್ಯಾಂಗ್ಳೂರಿಂದ ಇವಾಗ ಊರಿಗೆ, ಅಂದರೆ ನಮ್ಮ ಮಂಗಳೂರಿಗೆ ಬಂಟ್ವಾಳ ಬಿ ಸಿ ರೋಡಿಗೆ ಬಂದಿದ್ದೀವಿ. ನಾನು ಭಾನುವಾರ ಅಗೇಲ್ ಸೇವೆ ಇತ್ತು, ಅದು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಮತ್ತು ಮಾರನೇ ದಿನ ಬಂದು ತೋಟದ್ದು ವೀಡಿಯೋ ಮಾಡಬೇಕು ಅನ್ಕೋತಾ ಇದ್ದೆ, ಬಟ್ ಬರೋಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ಸೆಕೆ ಇದೆ ಇಲ್ಲಿ. ನೋಡ್ತಾ ಇರ್ಬೋದು, ಸುಮ್ಮನೆ ಇದ್ದರೂ ಮ ಬೆವರ್ತಾ ಇರ್ತೀವಿ. ಬೆವರೋದಲ್ಲದೆ ಇಲ್ಲಿ ಒಂಥರ ಆ ಬೆವರು ಒಂಥರ ಅಂಟ್ತಾ ಇರುತ್ತೆ. ಹಾಗೆ ತೋಟಕ್ಕೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಏ ಋಷಿ, ವೇಟ್ ಮಾಡು. ಹ್ಞೂ ಓಕೆ, ಬ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಏನೇ ಆದರೂ ವೀಡಿಯೋ ಮಾಡಲೇಬೇಕು ತೋಟಕ್ಕೆ ಹೋಗಿ ಅಂತ ಬಂದಿದ್ದೀನಿ. ಇಲ್ಲಿ ಇವಾಗ hrushikesha ಹಸುಗಳಿಗೆ ಹುಲ್ಲಾಕ್ತಾನಂತೆ. ಪ್ರತಿದಿನ ಹೇಳ್ತಾ ಇದ್ದ, ಅಮ್ಮ ಹಸುಗೆ ಮೇವು ಕೊಡೋಣ, ಮೇವು ಕೊಡೋಕ್ಕೆ ಹೋಗೋಣ ಹೋಗೋಣ ಅಂತ. ಬಟ್ ಇಲ್ಲಿ ಸೆಕೆ ತಡೆಯೋಕ್ಕಾಗೋದಿಲ್ಲ ಅಲ್ಲ, ಸುಮ್ಮನೆ ಇದ್ದರೂ ಬೆವ್ರು ಬರ್ತಾನೇ ಇರುತ್ತೆ. ನೋಡಿ ಎಷ್ಟು ಪಾಪ ಸಿಕ್ಕಾಬಟ್ಟೆ. ಮತ್ತು ಇನ್ನೊಂದು ಏನು ಗೊತ್ತಾ, ಇಲ್ಲಿ ಏನು ಕೆಲಸ ಮಾಡೋದೇ ಇಲ್ಲ ಆ್ಯಕ್ಚುಲಿ. ಕೆಲಸ ಮಾಡದೆ ಹೋದರೂ ಕೂಡ ಸೆಕೆ ಸಿಕ್ಕಾ ಮತ್ತು ಸೆಕೆ ಮತ್ತು ಸೆಕೆಗೆ ತುಂಬ ಸುಸ್ತಾಗುತ್ತೆ ಇಲ್ಲಿ. ಅದೇ ಇವಾಗಿರಿ ಒಂದು ನಿಮಿಷ, hrushikesha ಹಸುಗೆ ಮೇವು ಕೊಡ್ತಾ ಇದ್ದೀನಿ, ತೋರಿಸ್ತೀನಿ. ತಿಂತಾ ಇದೆಯಾ? ಹಾಂ, ನೀನು ಹಾಕಿ ತಿಂತಾ ಇದೆಯಾ hrushikesh? ಓ ವೆರಿ ಗುಡ್ ಬಾಯ್. ಅಂಬಾ ತಗೋ. ಏನು ಹೇಳ್ತಾ ಇದೆಯಮ್ಮ ಅಂಬಾ? ಹೃಷಿಕೇಶ್ ಅಂಬಾ ಏನು ಹೇಳ್ತಾ ಇದೆ? ಅಂಬಾ ಹೇಳ್ತಾ ಇದೆಯಾ ಪ್ರತಿದಿನ hrushikesha ಮೇವು ಕೊಡ್ಬೇಕಂತ? ಹಾಂ, ಮೇವು ಕೊಡ್ಬೇಕಂತ ಹೇಳ್ತಾ ಇದೆಯಾ? ಏನದು ಫ್ಲವರಾ? ಯಾವ ಫ್ಲವರ್ ಅದು? ಹಾಂ, ಸನ್ಫ್ಲವರಾ?
Sunflower.
Sunflower. ಯಾವ ಫ್ಲವರ್ ಅದು?
Sunflower.
Sunflower.
ಅಡಿಕೆ ಅಡಿಕೆ ತೋಟ ನೋಡಿ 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 ಅಡಿಕೆ ತೋಟ. ನಾನು ಹುಟ್ಟಿ ಮತ್ತು ನನ್ನ ಎಜುಕೇಷನ್ನು ಎಲ್ಲ ಮುಗಿಸಿದೆಲ್ಲ ಬಂದು ಮೈಸೂರು. ಆಮೇಲೆ ಒಂದು ಹತ್ತು ವರ್ಷ ಆಯಿತು ನಾನು ಬೆಂಗಳೂರಿಗೆ ಶಿಫ್ಟಾಗಿ. ಹತ್ತು ಇವಾಗ ಮದುವೆ ಆಗಿ ಒಂದು ಆರು ವರ್ಷ ತುಂಬಿ ಏಳು ವರ್ಷ ಬಿದ್ದಿದೆ. ನಾನು ಬರೀ ಮನೆಗಳು ನೋಡಿ ಬೆಳೆದಿರೋ ಅಂಥವಳು ನಾನು. ಈ ನೇಚರ್ಗೆ ಕನೆಕ್ಟ್ ಆಗೇ ಇಲ್ಲ ಅಂತ. ಯಾಕಂದರೆ ಬಹುಶಃ ಮೈಸೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ ಈ ಥರ ಅಡಿಕೆ ಮರ ಅಥವಾ ತೆಂಗು ಅಂದರೆ ಒಂದೊಂದು ಮನೇಲಿ ಹಾಕ್ಕೊಂಡಿರ್ತಾರೆ ಅಷ್ಟೇ, ಬಟ್ ತುಂಬ ಇಲ್ಲವೇ ಇಲ್ಲ. ಸೊ ನಮ್ಮ ಮದುವೆ ಆದಮೇಲೆ ಈಗ ನೇಚರ್ಗೆ ಕನೆಕ್ಟ್ ಆಗಿದ್ದೀನಿ ಅಂತ ಹೇಳ್ಬೋದು. ಭಾರಿ ಖುಷಿಯಾಗುತ್ತೆ ಮಾತ್ರ. ಎಷ್ಟು ಖುಷಿ ಆಗುತ್ತೆ ಅಂದರೆ ಮೈಸೂರು ಬ್ಯಾಂಗ್ಳೂರು ಇದ್ದರೆ ಎಲ್ಲರೂ ಹೊರ್ಗಡೆ ಹೋಗಬೇಕು, ತಿರುಗಾಡಬೇಕು ಅನಿಸುತ್ತೆ. ಬಟ್ ಇಲ್ಲಿ ನಾನು ಬಂದು ನಾಲ್ಕೈದು ದಿನ ಆಯಿತು, ಎಲ್ಲ ಹೊರ್ಗಡೆ ಹೋಗ್ಬೇಕಂತ ಅನ್ಸೋದೇ ಇಲ್ಲ ಅಷ್ಟು. ಯಾಕಂದರೆ ಇಲ್ಲೇ ನೇಚರಲ್ಲಿ ಮಧ್ಯಾಹ್ನ ಟೈಮ್ ಕಳೆಯೋಣ, ಮತ್ತು ಒಂಥರ ಚೆನ್ನಾಗಿರುತ್ತಲ್ಲ ಈ ನೇಚರ್ ನೋಡ್ತಾ ಇದ್ದರೆ. ನನಗೆ ಈ ಮರಗಳು ನೋಡ್ತಾ ಇದ್ದರೆ ಏನು ಅನಿಸ್ತಾ ಇದೆ ಅಂದರೆ, ಈ ಮನುಷ್ಯನಿಗಿಂತ ಈ ಮರ ತುಂಬಾ ಸಹಾಯಕಾರಿ ಅಂತ ಅನಿಸುತ್ತೆ. ಫ್ರೆಂಡ್ಸ್, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇವಾಗ ತೆಂಗಾಗಿರ್ಬೋದು, ಅದೇ ಅದು ಎಳ್ನೀರನ್ನ ನಾವು ನಮ್ಮ ಆರೋಗ್ಯಕ್ಕೆ ಕುಡಿತೀವಿ. ಹಾಂ, ಆಮೇಲೆ ಅಡುಗೆಗೆ ತೆ ಕಾಯಿ, ಆಮೇಲೆ ಕೊಬ್ಬರಿ, ಮತ್ತು ತಲೆಗೆ ಕೂದಲಿಗೆ ಕೊಬ್ಬರಿ ಎಣ್ಣೆ ಕೂಡ ಉಪಯೋಗಿಸ್ತೀವಿ. ಎಷ್ಟು ಸಹಾಯಕಾರಿ ಅಲ್ಲ ಮರಗಳು. ಈ ಮನುಷ್ಯ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ, ಏನೋ ಒಂಥರ ಅವರಿಗೆ ಖುಷಿನೇ ಇರೋದಿಲ್ಲ. ಆದರೆ ಮರಗಳು ನೋಡಿ ಆರಾಮ್ಸೆ ಅದ್ರ ಪಾಡು ಅದಕ್ಕೆ ಬೆಳೆದು ಅದ್ರ ಕೆಲಸ ಏನು ಮಾಡಬೇಕು ಮಾಡ್ತಾ ಇರುತ್ತೆ. ಈ ಮನುಷ್ಯ ಏನು ಮಾಡ್ತಾನೋ ಏನೋ, ಜಂಬ ಮಾತ್ರ ಬಿಡೋದಿಲ್ಲ.
Amma.
Where are you going? Where are you going? What are you eating? ಹಾಂ, ಹುಲ್ಲು ತಿಂತಾ ಇದೆಯಾ ನೀನು? ಹಸುನಾ? Are you cow Rishikesh? Are you cow? ಹಾಂ, then ಹುಲ್ಲು ಯಾಕೆ ತಿಂತಾ ಇದೀಯಾ? ಹಾಂ, ಬಾ, ಆಮೇಲೆ ಕೊಡು. ಕೆಳಗಡೆ ಹೋಗೋಣ ಬಾ ಋಷಿಕೇಶ್, ಕೆಳಗಡೆ ಹುಲ್ಲಿದೆ ಬಾ. ಕೆಳಗಡೆಯಿಂದ ಹುಲ್ಲು ತೊಗೊಂಡು ಬಂದು ಆಮೇಲೆ ಹಸು ಕೌಗೆ ಕೊಡೋಣ, ಅಂಬಾಗೆ, ಆಯಿತಾ?
ಹಸುಗೆ ಹುಲ್ಲು ಕುಯ್ತಾ ಇದ್ದೇನೋ ಋಷಿ? ಹಸುಗೆ ಮಾತ್ರ ಹಾಕು ಹುಲ್ಲು, ಆಮೇಲೆ ನೀರು ತಿನ್ಬಿಡ್ಬೇಡ ಆಯಿತಾ? ಹಾಂ, ದೊಡ್ಡ ದೊಡ್ಡದಾಗಿ ಕೀಳು. ನಡಿ ಸಾಕು, ಅಷ್ಟು ಕುಯ್ದಿದೆಯಲ್ಲ.
Huh?
Hrishikesha ಸ್ವಲ್ಪ ಕೆಳಗಡೆ ಇಳಿದು ಅಲ್ಲಿ ಖಾಲಿ ಆಗಿತ್ತಲ್ಲ, ಅದಕ್ಕೆ ಅಮ್ಮ ಹುಲ್ಲು ಕುಯ್ಕೊಂಬರೋಣ ಅಂತ ಹುಲ್ಲು ಕುಯ್ಸ್ಕೊಂಡು ಇವಾಗ ಹೋಗ್ತಾ ಇದ್ದಾನೆ ಹಸುಗೆ ಅಂಬಾಗೆ ಅವನು ಮೇವು ಕೊಡೋಕ್ಕೆ.
C for red. C for red. Yes for
ಸಾಕು, ಅದು ಸನ್ಫ್ಲವರ್ ಏನು ಬೇಡ, ಹಸು ತಿನ್ನೋದಿಲ್ಲ. ಹಸು ಬರೀ ಹುಲ್ಲು ಗ್ರಾಸ್ ಮಾತ್ರ ತಿನ್ನೋದದು.
Bello.
ಏನು ಏನು ನಡಿ ಡಾ ನಾಯಾ ಅದೇನೋ ಮಾಡೋಲ್ಲ ನಡಿ.
Dog.
ನಿಧಾನಕ್ಕೆ ಕೊಡು ಋಷಿಕೇಶ್, ಅಂಬಾಗೆ ನಿಧಾನಕ್ಕೆ ಕೊಡು. ಕರಿ ಅಂಬಾ ಬಾ ಅಂತ. ಅಂಬಾ ಇಲ್ಲಿ ಬಂತು ನೋಡು, ಅಂಬ ಅಂಬ ಬಂತು. ಹೆದರ್ಕೋಬೇಡ, ಅಂಬ ಏನು ಮಾಡೋಲ್ಲ, ಕೊಡು ಕೊಡು, ಅದಕ್ಕೆ ಕೊಡು, ನೀನು ಕೊಡು, ಅದೇನು ಮಾಡೋಲ್ಲ ಕೊಡು. ಖುಷಿನಾ Hrishikesha? Are you happy Rishikesh?
Q.
ನೀ ಕೊಡೋ ಹುಲ್ಲು ಅಂಬಾಗೆ ಹೊಟ್ಟೆ ತುಂಬೋಯ್ತು, ಹೊಟ್ಟೆ ತುಂಬೋಯ್ತಂತೆ ಅಂಬಾಗೆ, ಸಾಕಾಯ್ತಂತೆ ಅಂಬಾಗೆ. ಕೊಡು, ಓ ವೆರಿ ಗುಡ್, ಹಾಗೆ ಕೊಡು ಋಷಿಕೇಶ್. ಇವಾಗ ಋಷಿಕೇಶಂಗೆ ಮೇ ಇಪ್ಪತ್ತೇಳರಿಂದ ಅವನಿಗೆ ಸ್ಕೂಲ್ ಸ್ಕೂಲ್ ಸ್ಟಾರ್ಟು. ಆದರೆ ಬಟ್ ಏನು ಮಾಡೋದು, ಏನು ಮಾಡೋಲ್ಲ, ಅದೇನು ಮಾಡೋಲ್ಲ, ಅದು ಅದು ನೆಕ್ಕದು ಅಷ್ಟೇ, ಅದೇನು ಮಾಡಲ್ಲ. ಕೊಡು ಕೊಡು ಅಂಬಕ್ಕೆ ಕೊಡು, ಪಾಪ ಏ ಅದೇನಿಲ್ಲ ಕೊಡು, ಹುಲ್ ಕೊಡು, ಓಲಿ ಹುಲ್ ಕೊಡು. ಹಾಂ ವೆರಿ ಗುಡ್. ಮತ್ತು ಏನೋ ಹೇಳ್ತಾ ಇದ್ನಲ್ಲ, ಅದೇ ಸ್ಕೂಲು ಇಪ್ಪತ್ತು ಮೇ ಇಪ್ಪತ್ತೇಳಕ್ಕೆ ಓಪನ್ ಅವನಿಗೆ. ಆಮೇಲೆ ಮೇ ಇಪ್ಪತ್ತೈದಕ್ಕೆ ಪೇರೆಂಟ್ ಓರಿಯೆಂಟೇಷನ್ ಇದೆ ಅಂತ. ಸೊ ನಾವು ಈ ತಿಂಗಳು ಇಪ್ಪತ್ತಾರಕ್ಕೆ ಎಲೆಕ್ಷನ್ ಇದೆ, ನಾವು ಬ್ಯಾಂಗ್ಳೂರ್ಗೆ ಹೋಗಬೇಕು ಓಟ್ ಹಾಕೋಕ್ಕೆ. ಇಪ್ಪತ್ತೈದನೇ ತಾರೀಕು ಹೊರಡಬೇಕು. ಆಮೇಲೆ ಮತ್ತೆ ಬರೋದು ಎಲೆಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿದೆ, ಟ್ರಿಪ್ಗೆ ಹೋಗೋದಿದೆ. ಯಾವ ಟ್ರಿಪ್ ಅಂತ ಹೇಳ್ತೇನೆ, ಅದು ಕೂಡ ವೀಡಿಯೋ ಮಾಡ್ತೇನೆ. ದಯವಿಟ್ಟು ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಾನು ಋಷಿಕೇಶಂದು ಪ್ರತಿಯೊಂದು ಎಜುಕೇಷನ್ ವ್ಲಾಗು ಅಪ್ಲೈ ಮಾಡ್ತಾಯಿದ್ದೀನಿ. ಅವನು ಹೇಗೆ ಕಲಿತಾನೆ ಮತ್ತು ಏನೇನು ಕಲ್ತಿದ್ದಾನೆ ಮತ್ತು ಅವನ ಸ್ಕೂಲ್ದ ಬಗ್ಗೆ ಸುಮಾರು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಾವು ಫ್ಯಾಮ್ಲಿ ಟ್ರಿಪ್ ಎಲ್ಲರೂ ಹೋದಾಗ ಅದು ಕೂಡ ಅಪ್ಲೈ ವೀಡಿಯೋ ಮಾಡಿದ್ದೀನಿ. ಋಷಿಕೇಶ್ ಸಾಕು ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋವ ಈ ನೇಚರ್ ಜೊತೆ ವೀಡಿಯೋ ಮಾಡ್ತೇನೆ. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Hrushikesha ನೋಡಿ, ನಾನು ವೀಡಿಯೋ ಎಂಡ್ ಮಾಡಿದ್ರು ಅವ್ನು ಹುಲ್ಲು ಕೊಡೋದಂತೂ ಇನ್ನೂ ಸ್ಟಾಪ್ ಮಾಡಿಲ್ಲ. ಅವನಿಗೆ ಭಾರಿ ಖುಷಿ ಆಗ್ತಾಯಿದೆ ಅಂಬಾಗೆ ಹುಲ್ಲು ಕೊಡೋದು. ಕೆಳಗಡೆ ಎಲ್ಲ ಆ್ಯಕ್ಚುಲಿ ಇಲ್ಲೆಲ್ಲ ಹುಲ್ಲು ಹಾಕಿರ್ತಾರೆ, ಕುಯ್ತಾ ಇದ್ದಾರೆ ಕೆಳಗಡೆ, ಖಾಲಿಯಾಗೋಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ Hrushikesha, ಬಾಯ್ ಬಾಯ್ ಹೇಳು. ಇಲ್ಲಿ ನೋಡು ವೀಡಿಯೋದಲ್ಲಿ, ಇಲ್ಲಿ ಹೇಳು ವೀಡಿಯೋ, ಅಂಬಾಗಲ್ಲ ಇಲ್ಲಿ ಬಾಯ್ ಬಾಯ್, ಇಲ್ಲಿ ತಿರ್ಕೊಂಡು ಹೇಳು ಪಾಪು, ಇಲ್ಲಿ ತಿರ್ಕೊಂಡು ಹೇಳು, ಬಾಯ್ ಬಾಯ್ ಹೇಳು.
Bye bye.
ಅಂಬಾಗಲ್ಲ ಕಣೋ, ಇಲ್ಲಿ ಹೇಳು ವೀಡಿಯೋದಲ್ಲಿ, ಬಾಯ್ ಬಾಯ್ ಹೇಳು.
Bye bye.
ಬಾಯ್.